ಅಲ್ಲಿ ನೋಡಿದ್ರ ನಮ್ಮ ಅಣ್ಣನ್ ಮದುವೆ ಐತ್ ಮನ್ಯಾಗ. ಇವ ನೋಡಿದ್ರ ಹೊಲ್ದಾಗ ದಗದ ಮಾಡ್ಕೊಂಡ್ ಕುಂತಾನ್ ಮೂಳ. ಏ ಅವಿ, ನಿಮ್ಮ ಅಪ್ಪನ್ ಕರ್ದ್ ಹೋಗು, ನೀನ ಬೇಕ ಆಟ ಆಡ್ಕೊಂಡ್ ಕುಂತಿಯಲ್ಲ ನನ್ ಜೀವ ತಿನ್ನಾಕ, ಹೋಗ. ನಾವಿಲ್ ರೆಡಿ ಆಗಿ ಕುಂತೀವಿ, ಆ ಹೋಗ್ಯಾಟ ಅಲ್ಲೇ ಹೊಲ್ದಾಗ ದಗ್ದ ಮಾಡ್ಕೊಂಡ್ ಕುಂತಾನ. ಏನ್ ಮಾಡ್ಬೇಕು ಅನ್ನೋದ ತಿಳಿಯವಲ್ತು. ಏ ಯಪ್ಪ, ಬಾ ಇಲ್ಲಿ. ಅವ್ ನೋಡಿದ್ರ ಮದ್ವೆ ಹೋಗ್ಬೇಕಂತ ರೆಡಿ ಆಗ್ಯಾಳ, ನೀ ನೋಡಿದ್ರ ಕೆಲ್ಸ ಮಾಡ್ಕೊಂಡ್ ಕುಂತಿಯಲ್ಲ. ಏ ಯಪ್ಪ, ಬಾ ಇಲ್ಲಿ.
ಓ ಇವನು ಅವನು ಇವತ್ತ ಅವ್ರ ಅಣ್ಣನೊಂದು ಲಗ್ನ ಐತಿ. ಹಾ ಈಗ ನೋಡ್ರಿ ರೆಡಿ ಆಗಿ ಕುಂದಿರ್ತೀನಿ ಅಂದಿದ್ಲು, ಎಲ್ಲಿ ಬೇಜಾರ್ತಾನ ಮನ್ಯಾಗ. ಲಗ್ನಕ್ಕೆ ಹೋಗ್ಬೇಕು ಬಾ, ಹೋಗೋಣ ಬಾ, ಟೈಮ್ ಆಗೈತಿ. ಹಾ ಬಂದೆ ಬಂದೆ ಬಂದೆ, ತಡಿ ಒಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಮುಗ್ದಾಬಿಡ್ತಿ, ಬಂದಾಬಿಟ್ಟೆ. ಹಾ ಬಂದೆ ಬಂದೆ, ಬಾರಪ್ಪ ಹೋಗೋಣ, ಹುಡುಗಿ ಹೇಳಾಕತೈತಿ ಬಾ.
ನಡ್ ನಡ್ರಿ ಹೋಗೋಣ ನಡ್ರಿ.
ಹ್ಮ್, ಬಾ, ಇಲ್ಲೇ ಹಾಕ್ಬಿಡು.
ಇಲ್ಲಿ ಹಾಕ್ಲ್ರ?
ಹಾ ಇಲ್ಲೇ ಹಾಕ್ಬಿಡು. ಹ್ಮ್, ಬಾ.
ಯಪ್ಪ, ಊರಿಗೆ ಹೋಗ್ಬೇಕನ್ನೋದ್ ನಿನ್ ಗೊತ್ತೈತಿಲ್ಲ, ಎರಡ್ ನೂರ್ ಕಿಲೋಮೀಟರ್ ಐತಿ. ಬಸ್ ಏನಾರ ಹೋತಂದ್ರ ಏನ್ ಮಾಡ್ತೀನಿ ನೀನು? ಮೊದ್ಲ ಟೈಮ್ ಆಗೈತಿ.
ನೋಡಿ ಹೋಗೋಣ್ರಿ, ನಿಮ್ಮವ್ರು ರೆಡಿ ಆಗಿಲ್ಲ?
ಹಾ, ರೆಡಿ ಆಗೇ ಕುಂತಾಳ, ನೀ ರೆಡಿ ಆಗ್ಬೇಕು.
ಏ ನಿನ್ನ ನಿನ್ನ ಮಗಳಿಗಾರ ಎಷ್ಟು ಆಗ್ಬರ್ತೈತಪ್ಪ ಲಗ್ನಕ್ಕೆ ಹೋಗೋದು?
ಹಾ ನಡಿ ಹೋಗ್ ನಡಿ.
ಬಾ ಬಾ ಬಾ.
ಅಲ್ವಾ ನಿಮ್ಮವ್ವ ಲಗೇಜ್ ಗೀಜ್ ರೆಡಿ ಮಾಡ್ಯಾಳ ಇಲ್ಲ?
ಮಾಡಿಟ್ಟಾಳ, ನೀ ಬರೋ ಹೊನ್ಲಿನ.
ನಿಮ್ ಇಬ್ಬರದು ರೆಡಿ ಆಗ್ಬೇಕನ್ನತ್ಲೆ ತೇರ್ ಎಳ್ದು ಹೋಗತ್ತ. ಬರ್ರಿ ಬಡ ಬಡ ಬರ್ರಿ.
ನಾವ್ ರೆಡಿ ಆಗಿ
ಆಯ್ತು ಹೇಳ್ರಿ, ಹಂಗಾರೆ ನೀವು ರೆಡಿಯಾಗಿ ಬರ್ರಿ, ನಾ ಇಲ್ಲಿ ಹೊರಗೆ ಕುಂತಿರ್ತೀನಿ ಅಂತ್ರಿ.
ಹಾ ರೆಡಿ ಮಾಡ್ಕೊಂಡ್ ಬರ್ತೀನಿ, ನೀವು ಕುಂದ್ರಿ ಇಲ್ಲೇ.
ನಮ್ಮಲ್ಲ ಲಗ್ನ ಕರ್ಕೊಂಡ್.
ಸಾವಿರ ಮನಿ ಅನ್ನ ನಾ ನಿಮ್ಮ ಅವ್ಗ ಹಿಗ್ಗ ಎಲ್ಲಿ ನಾನು ಬೇಕು ಅಂತ ಕುಂತಿರ್ತಾಳ, ಹೋಗೋಣ ನಡಿಯವ ಬಾ.
ಬೈಕೊಂತ ಕುಂದಿರ್ತಾರ. ನನಗ ಅವ್ನ್ ಕರ್ಕೊಂಡ್ ಬರ್ಬೇಡ, ಕೆಲಸದವನ ಅವನ ಜಾಸ್ತಿ ತಿನ್ಬಿಟ್ರ ಹ್ಮ್ ಬ್ಯಾಡ, ಕರ್ಕೊಂಡ್ ಬರ್ಬೇಡ. ಹೋಗುಂಬ. ಒಂದು ಮದುವೆ ಐತಿ, ಅರವರ್ ಐತಿ ಇಲ್ಲ ನಿನಗ? ಟೈಮ್ ಟೇಬಲ್ ನೀ ಬರುದು. ಲಗೇಜ್ ತುಂಬಿಟ್ಟಿನಿ, ಹೋಗುಂಬಾ.
ಓ ಓ ಓ ಸುಮಿತ್ರಾ, ಸಮಾಧಾನ ಇರೇಟ್, ಯಾಕ ರೇಗಾಡ್ತಿ? ಸಾವಿರ ಮನಿ ಅನ್ನ ಹಿಗ್ಗಾಗಿ ಬಿಡ್ತಾಳ ಹುಡಾಗ ಅಲ್ಲೇ. ಹೋಗ ಬ್ಯಾಗಿಗೆಲ್ಲ ತುಂಬಿಟ್ಟಿಲ್ಲ?
ತಡಿ ತಡಿ ನೋಡ, ತಡಿ ಸ್ವಲ್ಪ ಇಲ್ಲಿ ನೋಡ್ರಿ, ಇಲ್ಲೇ ಮೂರ್ ಬ್ಯಾಗ್ ತುಂಬಿಟ್ಟಿನ್ ಬೆಳಗ್ಗೆನ. ನೀವ್ ಬರ್ಲಿ ಅಂತ ಕಾಯಕತ್ತಿದ್ದೆ.
ಮೂರ್ ಬ್ಯಾಗ್ ತಯಾರು ಮಾಡಿ ಅಲ್ವಾ ತವ್ರ ಮನಿ ಹೋಯಕ ಏನೇನ್ ತುಂಬಿಟ್ಟಿ?
ಹಂಗೇನಿಲ್ರಿ, ಅಲ್ಲಿ ಹೋಗಿಂದ ಒಂದ್ ವಾರ ಇರ್ಬೇಕಲ್ಲ, ಅದಕ್ಕ ಹೊಸ ಹೊಸ ಬಟ್ಟಿ ತಗೊಂಡಿನ್ರಿ. ಯಪ್ಪ, ಇವ್ರ ಅಣ್ಣನ ಲಗ್ನಕ್ಕ ಬಟ್ಟಿ ಎರಡ್ ಬಟ್ಟಿ ಹೊಸ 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 ಎರಡ್ ಬ್ಯಾಗ್ ತುಂಬಿಟ್ಕೊಂಡ್ ಬಂದಾಳ. ನಮಗಾದ್ರ ನಿನಗ ನನಗ ಎರಡ್ ಬಟ್ಟಿ ಹೊಸ ತಗೊಂಬಂದಿಟ್ಟಾಳ. ಮಮ್ಮಿ ನನಗೂ ಬೇಕು ಬಟ್ಟಿ. ಅಲ್ಲೇ ಊರಿಗೆ ಹೋದಾಗ ನಿಮ್ಗಿಬ್ಬರಿಗೆ ಕೊಡಿಸ್ತೀನಿ ಅಂತ ನಡೀರಿ, ಫಸ್ಟ್ ಹೋಗೋಣ.
ಈ ಮಾತಿಗೇನ್ ಕಮ್ಮಿ ಇಲ್ಲ, ನನ್ ನಡಿ ಹೋಗೋಣ ಬರ್ರಿ, ಬ್ಯಾಗ್ ತಗೋರಿ.
ಬಾ ಬೇ ಯವ್ವ, ನೀನ ಮುಂದ್ ಹೋಗ.
ಬರ್ರಿ ಬಿಡ ಬರ್ರಿ.
ಏ ಅಪ್ಪಾಜಿ, ನಂಗೆ ವಾಚ್ ತಗೊಂಬಿಡಪ್ಪ ಬ್ಯಾಗ್, ನಂಗೆ ಯಾವ್ದಾರು ಕೊಡು.
ನೋಡು, ನಿಮ್ಮವ್ವ ಬ್ಯಾಗ್ನಾಗ ಏನ್ ತುಂಬಿದ್ದಳು, ಇಷ್ಟು ವಜೆ ಆಗ್ಬಿಟ್ಟಾವ ಇವು. ನನಗಂಕರ ಸುಸ್ತಾಗಕೈತಿ ನನಗೂ.
ತಗೋ ನೀನ. ಏ ಅಪ್ಪ, ನಿಮ್ ದೋಸ್ತನ ಕರ್ಕೊಂಡ್ ಬಂದಿಲ್ಲಲ್ಲ, ಎಲ್ಲದಾನ?
ನಮ್ ದೋಸ್ತ ಎಲ್ಲಿ ಹೋದವ? ಈ ಕುಂದಿರ್ತೀನಿ ಅಂತ ಹೇಳಿ ಹೊರಗ ಎಲ್ಲಿ ಹೋದನವ? ಏ ದೋಸ್ತ, ಬಾ ಬಾ ಇಲ್ಲ, ಬಾ ಹೋಯ್ ಬರಂ ಬಾ ಇಲ್ಲ, ನಮ್ಮ ಮಳೆಯನ್ ಲಗ್ನ ಐತಿ.
ಎದಕ್ಕ? ಏನ್ ಲಗ್ನ?
ಹಾ
ನಮ್ಮ ಕೆಲ್ಸ ಐತಿ, ನೀವು ಹೋಗಿ ಬಂದ್ಬಿಡ್ರಿ ಅಂದ್ರೆ.
ಏ ಬಾ ಬಾ ಹೋಯ್ ಬರಂ ಬಾ. ಈ ಕಳ್ಳನ ಮಗ ಬರಲ್ಲಿವ. ಇವ್ರು ನನ್ನ ಹೆಂಡ್ರು ನನ್ನ ಮಕ್ಳು ನನ್ನ ಲಗೇಜ್ ವರ್ಷಿ ಎರಡ್ ನೂರ್ ಕಿಲೋಮೀಟರ್ ಹೆಂಗ್ ಇಡ್ತಾರ ಇವ್ರು. ಹಾ, ಇವ್ನ ಹೆಂಗಾರ ಮಾಡಿ ಇವ್ನ ಎಳ್ಕೊಂಡ್ ಹೋಗೋನು ತಡಿ. ದೋಸ್ತ, ನಮ್ಮ ಮನೆ ಲಗ್ನಕ್ಕೆ ಹೋಗ್ಬರಂ ಬಾ.
ಏ ಯಾವ ಲಗ್ನ ಹೋಗ್ರಿ ಹೋಗ್ರಿ, ಹೊಲ್ದಾಗ ಮಳೆ ಮಾಡ್ದೈತಿ ಮರೆ, ಹೋಗಿ ಬರ್ರಿ ನೀವು.
ನೀ ಲಗ್ನಕ್ಕ ಬಾ ಬಿಡು, ನಾನ್ ಲಗೇಜ್ ಹೊತ್ಕೊಂಡ್ ಹೋಗ್ಬರ ವಜಾಗೈತಿ.
ಹಾ.
ಮತ್ ಹೋದ್ರ ನೋಡಿ ವಜಾ ಬಿಡು ಎರಡು ಕಡೆ ಬಗಲಾಗ. ಪಟ್ನ ಹೋಯ್ ಬಾ.
ಗುಡಿಗ್ ಬೇಕಾ ನಿನಗ? ಅರುವರ ಐತಿಲ್ಲ, ನಾಚಿಗೆಟ್ ಮಾತಾಡಕತ್ತೀಯ ನೀನು. ಒಬ್ಬ ಕುಡಿಗದಾಳ, ಇಷ್ಟ ಹತ್ರ ಅದಾಳ, ಅರುವಾಗಲ್ ನಿನಗ?
ನಮ್ ದೋಸ್ತ ಹುಡುಗಿ ಅಂದ್ರ ಬರ್ತಾನ, ನೀ ಸುಮ್ರ ಕಲಿ, ನನ್ನ ಮರ ತೆಗಿಬಾ ನೀನು. ಓದಲ್ಲೇ ಬಂದಲ್ಲೇ ಸುಮ್ ಬರ್ರಿ. ಬಾ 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 ಬಾ, ಐತ್ ಬಾ ನಿನ್ ದಾರ್ಯಾಗ ಬಾ ಬಾ,
ನಾನು ಅನ್ಕೊಂಡಿದ್ದೆಲ್ಲ ಆಗತ್ತ ಬಂದ್ರ
ಹೊಸ ಲುಂಗಿ ಅದ ಬಾ ಬಾ ಬರ್ರಿ ಹೋಗ್ ಬರ್ರಿ.
ಹಾ.
ಏ ತಗೋರ ಮರ, ಹಂಗ ಬರ್ತೀಯ ನೀನ?
ಕೊಡುವ ಮರೆ ಮತ್ತೆ
ತಗೋ ಲಗೇಜ ನೋಡಿ ಎಷ್ಟು ವ್ಯಾಪಾರ ಐತೆ ತಗೋರು ಯಪ್ಪ. ಯವ್ವ ಯವ್ವ ಯಪ್ಪೋ, ತಗೊಂಬರ್ರಿ ಅಪ್ಪ, ನಡ್ ನಡ್ರಿ ಬರ್ರಿ ಯಪ್ಪ.
ಹೊಲ ನೋಡ್ರಿ ರೊಕ್ಕನ ಇಟ್ರೆ ಏನ್ ಮತ್ತೆ?
ಯವ್ವ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯವ್ವ ನನಗ ಅಪ್ಪ ಅವ್ವ ಓ ಅಪ್ಪ ಅವ್ವ,
ಏ ಯಾಕೆ ಹೋ ದೋಸ್ತ?
ಅದೇಳ.
ನನಗಂಕರ ಬರೋದಾಗಲ್ಲ, ಲಗೇಜ್ ವಜಾಗ್ಯಾವು, ನೀವು ಯಾರೋ ತೊಂದೋರಿ.
ಕೊಡಲ್ ನಿನ್ ದೋಸ್ತನ್ ಕೈಯಾಗ.
ಯವ್ವ ದೋಸ್ತ,
ದೋಸ್ತ ಅಯ್ಯೋ ಏನು ದೋಸ್ತ, ಒಂದ ಕೊಡ್ರಿ ಓ ದೋಸ್ತ, ಅಷ್ಟು ಕೊಡಕತ್ತೀರಲ್ಲ.
ದೋಸ್ತ ಲಗೇಜ್ ಏನ್ ವಜೆ ಇಲ್ಲ, ಇಲ್ಲೇ ಎರಡೇ ನೂರ್ ಕಿಲೋಮೀಟರ್ ಐತಿ, ಏನ್ ಬಾಳ ದೂರ ಇಲ್ಲ, ಸ್ವೈಕನ್ ಹೋಗ್ಬಿಡುದು ಆಟ.
ಬಾ ಬಾ ಬಾ.
ಯಾಕೋ ಏನ
ಎರಡ್ ನೂರು ಕಿಲೋಮೀಟರ್ ಹೋ ಮರ, ಅದು ಎರಡ್ ನೂರು ಕಿಲೋಮೀಟರ್ ಅಲ್ಲ. ಶಾನೆ ಅದಿ ನಡಿ ಬಾ ಹೋಗೋಣ.
ಯಾಕೋ ಏನಾತು ಹಿಂಗ್ಯಾಕ್ ಹೋಗ್ಕೊಂತಿ?
ಮತ್ತೇನು?
ಯೋ ಮಗಳ, ವಜೆ ಹೋಗ್ಯಾನಂತೇಳಿ ಅಲ್ಲೇ ಹಿಂದ್ ಪಿಚ್ಚಕೊಂಡನು, ಅವ್ನ ಮುಂದ್ ಹಾಕಿ ಕಾಟ ಕರ್ಕೊಂಡ್ ಹೋಗೋಣ, ಕರ್ಕೊಂಬ ಅವನ್ನ.
ನಡಿಯಪ್ಪ, ಮುಂದ್ ಹೋಗು.
ನಮ್ಗೆಲ್ಲ ಬಟ್ಟಿ ಗಿಟ್ಟಿ ತೊಗೊಂಡ್ರ ಇಲ್ಲಿ ನಿಮ್ಮವ್ರ ನನ್ನ ಮಗಳಿಗೆ ನನಗ. ದೋಸ್ತ ಹಿಂಗ ಯಾಕತ್ತೋ ದೋಸ್ತ, ಇವನ್ನೆಲ್ಲ ಯಾಕೆ ಹೋಗುದಿ?
ದೋಸ್ತ ಊಟ ಮಾಡಿಲ್ಲ ಮುಂಜಾನೆ ಹೊಲ್ದಾಗಿದ್ದ ಹಂಗ ಕರ್ದಿ ಹಂಗ ಬಂದಿನಲ್ಲೋ ದೋಸ್ತ. ಊಟ ಮಾಡ್ಲಿಲ್ಲ, ನಾಷ್ಟಾ ಮಾಡಿಲ್ಲ, ಯಪ್ಪ ಚಕ್ರ ಚಕ್ರ ಬಂದಾಗತ್ತ ದೋಸ್ತ ನಂಗ ತಲೆಗೆ.
ಅಲ್ಲೋ
ಕಣ್ಣು ಕಾತ್ಲ ಕಾತ್ಲದಂಗ ಆಕತಿ. ಯಾರನ್ನ ಕಾಣವಲ್ರ ದೋಸ್ತ, ಇವ್ರು ಯಾರು ಕಣ್ಣು ಕಾತ್ಲ ಕಾತ್ಲ ಬಂದಂಗ ಆಗತ್ತ ನಂಗ.
ಅಮಲ್ರ ಎಲ್ಲಿದಾರ ನೋಡೋಣ. ನಾನು ಅಮಲ್ರ ಬರಾಕತ್ತಾನ ಎಲ್ಲಾರ?
ಬಸ್ ಸ್ಟ್ಯಾಂಡ್ ಇದ್ರಲ್ಲ ಬಿಟ್ ಬಂದಿ, ಇಲ್ಲೇ ಆಮೇಲೆ ಬರ್ತಾರ.
ಎಲ್ಲಿ ಅದನ ಅಮಲ ಬಂದ ನೋಡೋಣ ತಡಿ.
ಏ ಪಪ್ಪ, ಅಲ್ಲಿ ಯಾರೋ ಹಮಲ್ ಬರಾಕತ್ತಾರ ನಿಂದ್ರ ಕರೀ. ಏ ಹಮಲ ಬಾ ಇಲ್ಲಿ.
ಏಯ್, ಯಾರ ಯಾರನ್ನ ಹಮಲ್ ಅಂತಂದ್ ಕರಿತೀರಿ? ಆ?
ನಮಸ್ಕಾರ ಸಾಹೇಬ್ರ.
ಅಷ್ಟೇನ್ ಮರ್ಯಾದೆ ಕೊಡಬೇಡ, ಕೂಲಿ ಮಾಡ್ತೀನಿ ನಾನು. ಆ?
ಹ್ಮ್ ತಮ್ಮ ಬಾಯಿಲೆ, ಈಗ ಇಲ್ಲಿಂದ ಎರಡ್ನೂರು ಕಿಲೋಮೀಟರ್ ಹೋಗ್ ಭಾಳ ದೂರ ಇಲ್ಲ. ಇವ್ನ ಲಗೇಜ್ ಹೊತ್ಕೊಂಡ್ ಹೋಗ್ಬೇಕು.
ಅಲ್ಲ, ನನ್ನೇನು ಬಸ್ ಮಾಡಿ ಲಾರಿ ಮಾಡಿ ಎರಡ್ ನೂರು ಕಿಲೋಮೀಟರ್ ಹೊತ್ಕೊಂಡು ಹೋಗ್ಬೇಕಾ ಇವನ್ನ? ಆ?
ಏನ್ ನಿನ್ ನಾಲ್ಕು ಕೆಜ್ ಇದ್ದಾಗ ನಿನಗ ಕರ್ದ್ ಕಾಟ ಪಗಾರ ಕೊಡ್ತೀವಿ ಬಾರಪ್ಪ, ನಾಲ್ಕೈದು ಜುಗದೈತೆ ಅಂತ ಕರಿಬೇಕ ನಿನ್ನ?
ಎರಡ್ ನೂರು ಅಷ್ಟ ಅಲ್ಲ, ಐದ್ನೂರು ಕಿಲೋಮೀಟರ್ ಆದ್ರೂ ಬರ್ತೀನಿ.
ಹ್ಮ್
ಅದ್ರ ತಕ್ಕಂಗ ಪಗಾರ ಐತಿ, ಆ ಪಗಾರ ಮುಗಿಸುನು ಆಮೇಲೆ ಬರ್ತೀನಿ.
ನೀನು ಪಗಾರ ಎಷ್ಟರ ಕೇಳ, ಯಾವದಾರ ಅವ್ರು ಕೊಡ್ತಾರ, ಎಷ್ಟು ಬೇಕಾರ ಕೇಳು ಕೊಡ್ತಾರ. ಅಲ್ಲಿ ಬಿಸಿ ಮಾಡೋಣ.
ಆ ದೂರ ಇಲ್ಲಪ್ಪ ಅದು ದಾರಿ, ಎಷ್ಟ್ ಕೊಡ್ಬೇಕು ಕೇಳ್ ಕೊಡುತ್ತ.
ದೂರ ಇಲ್ಲ ಅಂತೀಯಲ್ಲೋ ಯವ್ವ, ಅವ ಅವ್ರು ನಿಮ್ಮ ಯಜಮಾನ್ರ ಹೇಳ್ತಾರ ಎರಡ್ ನೂರು ಕಿಲೋಮೀಟರ್ ಐತಿ ಅಂತಂದು.
ನಿಂದ್ ಕೂಲಿ ಕಿಮ್ಮತ್ತು ಎಷ್ಟ್ ಐತಂತ ಕೇಳು. ಎರಡ್ ನೂರ್ ಕಿಲೋಮೀಟರ್ ಇದ್ರ ಅಂದ್ರ ಎಷ್ಟ್ ಐತಂತ ಕೇಳು. ನಾವ್ ಹಿಂಗ ಹಿಂಗ ಬಿಸಾಕ್ತಿವಿ.
ಅಬ್ಬಬ್ಬಬ್ಬ, ಆ ನನ್ನ ಕೂಲಿ ಕಿಮ್ಮತ್ ಕೇಳ್ತಿರಲ್ಲ, ಇಪ್ಪತ್ತೈದು ಸಾವಿರ ಕೊಡ್ರಿ, ಸತ್ತ ತಗೊಂಡ್ ಹೋಗೇ ಬಿಡ್ತೀನಿ ಸತ್ತ.
ಹಾ
ಇಪ್ಪತ್ತೈದ್ ಸಾವಿರ ಅಲ್ಲಪ್ಪ, ಮೂವತ್ ಸಾವಿರ ಕೊಡ್ತೀವಿ. ಫಸ್ಟ್ ಈ ಬ್ಯಾಗ್ ತಗೊಂಡ್ ನಡಿ. ಬೇ ಯವ್ವ, ಏನ್ ಹೇಳಕತ್ತಿ ಬೇ? ಅವ ಇಪ್ಪತ್ತೈದ್ ಸಾವಿರ ರೂಪಾಯಿ ಅಂತಾನ, ನೀನ್ ನೋಡಿರ ಮೂವತ್ ಸಾವಿರ ರೂಪಾಯಿ ಅಂತಿಲ್ಲ ಅವನಿಗೆ. ಇಪ್ಪತ್ತೈದ್ ಸಾವಿರ ರೂಪಾಯಿಗ ಮೂವತ್ ಸಾವಿರ ರೂಪಾಯಿಗ ಈ ಬ್ಯಾಗು ಅಲ್ಲೇ ತಗೋಬಹುದು, ಆಮೇಲೆ ಬಟ್ಟಿನೂ ತಗೋಬಹುದು, ಆಮೇಲೆ ಚಪ್ಪಲು ಚಪ್ಪಲು ತಗೋಬಹುದು. ಏನ್ ಬೇಯವ್ವ?
ಆತಳೋ ಮರಿ, ಎಟ್ಟಾರ ಐತಿ ಒಂದ್ ರೇಟ್ ಕಡಿಮೆ ಮಾಡಿ ಮುಗಿಸ್ತೀನಿ, ತಗೊಂಡ್ ಹೋಗೋಣ ಅಂತ ನಡ್ರಿ.
ಹಾ ಮುಗಿಸ್ ಮುಗಿಸ್ರಿ.
ಬಾರೋ ಆಯ್ತಾ?
ಇವ್ರೇನ್ ಏನಿ ಎಮ್ಮಿ ವ್ಯಾಪಾರ ಮಾಡಕತ್ತಾರ, ಎತ್ತಿನ ವ್ಯಾಪಾರ ಮಾಡಕತ್ತಾರ? ಒಳಗ್ ಕೈ ಹಾಕತ್ತಾರ ಟ್ಯಾಲ್ನ್ಯಾಗ.
ಇದೇನು ಹುಡುಗ ಬಡಗ ಇಲ್ಲ, ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ಬಿಡ್ರಿ ಇಲ್ಲೇ. ಏನ್ ಮಾತಾಡಕಿದ್ರು ಅದ್ರಾಗ.
ಏ ಒಂದ್ ಹದಿನೈದು ಸಾವಿರ ಕೊಡ್ತಾರ, ತಗೊಂಡ್ ನಡಿ ಓ ಮರೆ.
ನಿಮ್ ದೋಸ್ತರು ಹೇಳ್ಯಾರ ಹದಿನೈದು ಸಾವಿರ ಮುಗಿಸ್ಯಾರ, ಕೊಟ್ ಬಿಡ್ರಿ, ತೊ ತೊಗೊಂಡ್ ಹೋಗ್ತೀನಿ ಈಗ.
ಏ ನಮ್ ದೋಸ್ತಗ್ ಏನ್ ಗೊತ್ತು, ಬರೇ ಹೆಂಗ್ಸು ಸುದ್ದಿನ ಗೊತ್ತು. ಒಂದ್ ಹತ್ತ್ ಸಾವಿರ ರೂಪಾಯಿ ಕೊಡ್ತೀವಿ ಬಾ.
ಹತ್ತು ಸಾವಿರ ಹತ್ತು ಸಾವಿರ ಇಲ್ಲ, ಒಂದ್ ಮಾತು ಮಾತಾಡಿ ಮುಗ್ದು ಹೋತ್. ಹಂಗಂದ್ರ ತೊಗೊಂಡ್ ಹೋಗ್ತೀನಿ, ಇಲ್ಲಿಕಂದ್ರ
ಏನೋ ದೋಸ್ತ.
ಏ ಮುಗಿಸಿನ ಬಿಡು ಓ ಮರೆ, ನಾನು ಮತ್ತೆ ಅಲ್ಲಿ ಅವ್ನು ಹೊತ್ಕೊಂಡ್ ಹಾಕಿದಿ.
ನೀವು ತೊಗೊಂಡ್ ಹೋಗ್ರಿ.
ನೀ ನೋಡ್ರಿ ನನ್ನ ಬಗ್ಗೆ ಏನ್ ಬೇಕಾದ್ರೆ ಹತ್ತಿ ಅವ್ನ ಮುಂದೆ ಹೊತ್ಕೊಂಡ್ ನಡ್ರಿ ಅವನ್ನ.
ಹ್ಮ್ ನಡಿ ನಡಿ ಸಾವ್ಕಾರ್ತಿನ ಅದಾವ ನಡಿ ಕೊಡಾಕಿ, ನಮ್ಗೇನ್ ಹೋಗುತ್ತಾ ದೋ.
ಹಾ ತಗೋಣ ತಗೊಂಡ್ ಹೋಗ್ತಾರ.
ಅನವಾಯ್.
ಹಾ ತೊಗೊಂಡ್ರಿ ತಡಿ ಅವ್ವ.
ಅನ್ನ ಬಾಯ್
ತಾಡ್ರಿ ತಾಡ್ರಿ, ಇದೊಂದು ತೋತ್ನಿ. ಇವ ಅಲ್ಲ ಮರ, ಇಷ್ಟಕ್ಕೊಂದ ಬಾರ್ ಐತಿ, ನಾ ಇನ್ನೊಂದ್ ಐದ್ ಸಾವಿರ ಕೇಳಿ ನೋಡು.
ಮಹಾರಾಣಿ ನಡಿ.
ಯಾಕೋ ದೋಸ್ತ ಹುಡುಗ
ಏಯ್ ನಿನಾಪ್ರಿ, ಈ ನಮ್ಮನೆ ವಜ್ಜದವ, ಇನ್ನೊಂದ್ ಐದ್ ಸಾವಿರ ಕೊಟ್ರ ಹೊತ್ಕೊಂಡ್ ಹೋಗ್ತೀನಿ, ಇಲ್ಲಿಕಂದ್ರ ಹೊತ್ಕೊಂಡ್ ಹೋಗಲ್ ನೋಡ್ ನಾನು.
ಇನ್ನ ಐದ್ ಸಾವಿರ ಅಂತಲ್ಲೋ ದೋಸ್ತ.
ಕೊಟ್ಟು ಬಿಡು ಮರೆ, ಅವನೇನ್ ಹೊತ್ಕೊಂಡ್ ಹೋಗುದು ವಜ್ಜದಾವು, ಕೊಟ್ಟು ಬಿಡು ಅವಂಗ.
ಅದಕ್ಕ ಬಸ್ ಹೋಗೋಣ ಅಂತ ಹೊಡ್ಕೊಂಡೆ.
ನನ್ ಕಡೆ ಏನು ತಪ್ಪಿಲ್ಲ, ನೀನ ಅಲ್ಲಿ ಹೊಲ್ದಾಗ ದಗ್ದ ಮಾಡಕ್ ಹೋಗಿ ಕುಂತ್ ಲೇಟ್ ಮಾಡಿದಿ. ಇನ್ನು ಐದ್ ಸಾವಿರ ಅಲ್ಲ ಹತ್ ಸಾವಿರ ಕೊಡು, ಕರ್ಕೊಂಡ್ ಹೋಗ ಅವ್ನ್ ಬ್ಯಾಗ್ ತಗೊಂಡು.
ಐದ್ ಸಾವಿರಕ್ಕ ಹತ್ತು ಸಾವಿರಕ್ಕ ಕಿಮ್ಮತ್ತ ಇಲ್ಲಣ್ಣ, ನಿಮ್ ತಾರ್ ಮನೆಗೆ ಇಸ್ಕೊಡಕಂತ ನಡಿ ಹೋಗಿಂದ.
ನೀ ಮಾಡಿರೋ ತಪ್ಪಿಗೆ ನಾನ್ ತವ್ರ ಮನೆ ರೊಕ್ಕ ಎದ್ ಕೊಡ್ಬೇಕು? ಚಲೋವಾ ನೀ ಕೊಡು.
ಜಗಳ ಮಾಡ್ಕೊಂತ ಇಲ್ಲೇ ನಿಂದಿರ್ತೀರಿ ಏನ? ಯಾರೊಬ್ರು ರೊಕ್ಕ ಕೊಡಂಗಿದ್ರ ಕೊಡ್ರಿ, ಇಲ್ಲಿಕಂದ್ರ ಒಗದ್ ಹೋಗ್ಬಿಡ್ತೀನಿ ನೋಡು, ಕೊಡ್ಲಿಕ್ಕಂದ್ರ
ಏ ಏನ್ ಮಾತಾಡ್ತೀವೋ ಮರ?
ಮತ್ ಕೊಡ್ರಿ ಬಡ ಬಡ.
ಏ ಐದ್ ಸಾವಿರ ರೂಪಾಯಿ ಎಲ್ಲ ಕೊಡ್ತೀವಿ ನಡಿ, ತೋ ನಡಿ.
ಹಾ ಆತ್ ಹೇಳ್ರಿ.
ತೋನ ಕೈ ಬಿಡ್ದ ಮುಟ್ಬೇಡ ನೀನು, ತೋಲೆ ಅವನ. ಹಿಂಗ್ಯಾಕ ಹೋಕನ ನರಸ್ತಾರ ಹಿಂಗ್ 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 ಮಾಡ್ಕೊಂತ. ಆ ಅಮ್ಮಲ್ಕ್ಯಾರ ಮಡಿತೀನಿ ಯಾಕೆ ಅಲ್ದಾಗ್ರಿ ಇದು.
ಜಾಸ್ತಿ ಮಾತಾಡಂಗಿಲ್ಲ, ಇಪ್ಪತ್ ಸಾವಿರ ಕೊಡ್ತೀನಿ ಅಂದಿ, ಕೊಡ್ಬೇಕ ಅಲ್ಲಿ ಹೋಗಿಂದ.
ಇಪ್ಪತ್ತಂತನ ಐದ್ ಸಾವಿರ ಕೊಟ್ಟು ಇವ್ನ್ ಬಕ್ರಾ ಮಾಡಿಬಿಡಂತ ಇವ್ನ.
ಮಾಡಿ ಅಂತ ಮಾಡಿ ಅಂತ ಪಕ್ಕ.
ಮತ್ತೆ ಏನಾತ ಇವಾಗ ದೋಸ್ತ?
ಏನಾತ
ಏ ಒಂದ್ ಅಂಗಿ ಯಾರು ಕೊಡು ಸೋಮ್ರೆ, ತಂಡಿ ಹಿಡಿಕತ್ತೈತಿ.
ಯಾಕೋ
ಒಂದ್ ಅಂಗಿ ಅಂಗಿ ಅಂಗಿ.
ಅಂಗಿ ಎಲ್ಲಿದ್ದ ತರನಪ್ಪ ನಿನಗ?
ದೋಸ್ತ? ಅವು ಲಗೇಜು ವಜೆ ಅದಾವು, ಅಂಗಿ ಬಿಚ್ಕೊಟ್ಬಿಡು, ಅವ್ನ ಮ್ಯಾಗ ವರ್ಷೊಂದ್ ಹೋಗೋಣಂತ.
ಅಲ್ಲೋ ದೋಸ್ತ, ಮದುವೆಗೆ ಅಂತೇಳಿ ಕರ್ಕೊಂಡ್ ಬಂದಿ, ರೋಡ್ನ್ಯಾಗ ಬಂದ್ ಅಂಗಿ ಬಿಚ್ಚಸಾಕತ್ತಿದೆಲ್ಲೋ ಮಾರ್ರೆ. ಆಯ್ತು ತಗೋ ಮಾರ್ರೆ, ನಾವ್ ಬಂದ ಬಿಟ್ಟು ತಪ್ಪಾಗೈತಿ, ಮದುವೆಗೆ ಅಂಗಿ ಬಿಚ್ಚಿ ಕೊಡ್ಬೇಕಾಗ್ತದೆ, ಕೊಡ್ತೀನಿ.
ಏ ತಗೋರೋ ಮರ, ನಮ್ ದೋಸ್ತಂದು ಅಂಗಿ ಬಿಚ್ಚ ಕೊಡ್ಸೀನಿ, ಅಕ್ಕೋ ಅದನ್ನಾರ ಸಮಾಧಾನ ಐತಿ ನಿನಗ.
ಹಾ.
ಇದನ್ನ ಹಾಕೊಂಡಿಂದ ನೀನ್ ಭರ್ಜರಿಯಾಗಿ ಹೊತ್ಕೊಂಡ್ ಹೋಗ್ಬೇಕು, ಮತ್ತೆ ಎಳೆ ಇಳಂಗಿಲ್ಲ.
ಆಯ್.
ಅನ್ನ ಬಾಯ್, ನೀನು ಬಟ್ಟಿ ಬಿಟ್ಟಿಸ್ಕೊಂಡಿ, ನೀನ್ ಸುಮ್ನೆ ನಡಿಬೇಕು. ನೀ ಏನಾರ ಕುಂತಿ ಅಂದ್ರ ಬಿದ್ದ ಇದ್ ಮಾಡಿದ್ ನಾ ಲಾಬ್ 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 ಹೋಗ್ಕೊಂತಿ ನೋಡು. ಮಾಡು ಪಟ ಪಟ ಅನ್ನ ಬಾಯ್.
ನಮ್ಮ ಮಾಮನ್ ಲಗ್ನ ಐತಿ, ಬಡ ಬಡ ನಡೀರೋ. ನೀನಾರ ಹೇಳೋ ಯಪ್ಪ.
ಏನಾತು ಓ ದೋಸ್ತ?
ನಂದಕ್ ತಂಡ ಹಿಡ್ದೈತಿ,
ಓಯ್ ಏನಾತ್ ಏನಾತ್ ಏನ್ ನಿನ್ನ ಹಿಡ್ದತಿ?
ನಂದಕ್ ತಂಡ ಹಿಡ್ದೈತಿ ಕಾಲಿಗೆ ಕಾಲಿಗೆ.
ಇವ ಇದನ್ನ ತಗೊಂಡ್ಬಿಡಮ್ಮ.
ನಿನ್ ಲುಂಗಿ ಯಾಕೆ ಕೊಟ್ಟಿ? ನಾನು ಪ್ಯಾಂಟ್ ಕೊಡ್ಬೇಕಂತ ಮಾಡಿ ನಾನು ಈಗ ಸದ್ಯ ಬಿಚ್ಚಿ.
ಸುಳ್ಳು. ನೀನ್ ಸುಳ್ಳು ಹೇಳಾಕತ್ತಿ.
ನಿಮ್ಮ ತಂದೆ ಮಕ್ಕಳದೆಲ್ಲಾ ಡೌ ನನಗ ಗೊತ್ತೈತಿ. ಅಗಲಿದ್ರ ನಾನು ಅಂಗಿ ಬಿಚ್ಚಿಸ್ರ, ಈಗ ಹೆಂಗೂ ನಾನು ಲುಂಗಿ ಬಿಚ್ಚಿಸತ್ತೀರಿ ಗೊತ್ತಿತ್ತು, ಅದಕ್ಕ ಮೊದಲ ನಾನ ಕೊಟ್ಟೀನಿ.
ಆದ್ರೂ ದೋಸ್ತರ ನಿಮ್ಮಿಬ್ಬರಿಗೆ ಘನ ತಿಳುವಳಿಕೆ ಬಾರಿ ಐತಿ ನೋಡು ದೋಸ್ತರಿಗೆ. ಬೇಕಾದ್ರೆ ಪಗಾರದಾಗ ಎರಡ್ ರೂಪಾಯಿ ಕಮ್ಮಿ ಕೊಟ್ರೆ ಚಿಂತಿಲ್ಲ, ನಡಿತೈತಿ.
ಹೊಲ್ದ ನೋಡಿದ್ರ ನೀವಿಬ್ರು ಲೇಟ್ ಮಾಡಿದ್ರಿ. ಇವಾಗ ಕೆಲಸದವ ಅಣ್ಣ ನೋಡಿದ್ರ ಇಲ್ಲೇ ಹಿಂಗ ಹಿಂಗ ನರ್ಸತ್ತರ್ಗಚ್ಚ ಮಾಡ್ಕೊಂತ ಇಲ್ಲೇ ಕುಂತ. ಅಲ್ಲಿ ತವ್ರ ಮನೆ ನೋಡಿದ್ರ ನಮ್ಮ ಅಣ್ಣನ್ ಲಗ್ನ ಮುಗಿದೋತು. ನೋ ಪ್ರಾಬ್ಲಮ್. ಜೀವನ ಮಾಡಿದ. ಎದ್ದೇಳು ಮಾಮ್. ಮಾಮ್.
ಊರು ಹತ್ರ ಹತ್ರ ಅಂಕರ್ ಈಗ ಬಂದೀವಿ.
ಹೌದು.
ಈಗ ಐದು ಸಾವಿರ ಕೊಡ್ತೀವಿ ಅಂದಿದ್ದೀವಿ, ಏನೂ ಕೊಡೋದು ಬೇಡ.
ಹಾ
ಇಲ್ಲಿಂದ ನಾವು ಬಡ್ದು ಓಡಿಸ್ಕೊಂಡು ರೊಕ್ಕ ಕೊಡ್ಲಾರ್ದ.
ಆಟ್ ಮಾಡ.
ಹಾ, ಊರ ಹತ್ರ ಬಂದ ಬಿಟ್ಟಿವಲ್ಲ ಹೆಂಗೋ ಅಷ್ಟು ಮಾಡಮ್ಮ ದೋಸ್ತ.
ಹಾ ಹೌದು ಬಿಡು, ಬರಬರಿ. ಹಾ ಅಲ್ಲೋ, ನಾ ನಿನ್ ಅಂಗಿ ಬಿಚ್ ಕೊಟ್ಟಿವಿ, ನಿನ್ ಲುಂಗಿ ಬಿಚ್ ಕೊಟ್ಟಿವಿ, ಲಾಸ್ಟ್ನಾಗ ನಂದು ಬಿಚ್ ಕೊಡ್ಬೇಕಾಗತ್ತೆ ಪಾಳೆ ಅಂತೆ ನಾನು.
ಎಲ್ಲಾ ಎಲ್ಲಾ ಬಿಚ್ಚಿ ಕೊಟ್ಟಿವಲ್ಲ. ಏ ನೀ ಹೆಂಗ್ ಬಿಚ್ಚಿ ಕೊಟ್ಟಿಯಪ್ಪ, ಹುಷಾರದಿ ನೀನು. ಬಡ್ದು ಹೋಗ್ತಾನ
ಬಾ ಹೋಗ್ ಬಾ. ನಡಿ. ಮತ್ತಿಲ್ಲಪ್ಪ, ತಗೋ, ಬಡ ಬಡ ತಗೋ ತಗೋ, ಹೋಗೋಣ, ಟೈಮ್ ಆತ.
ಅದ್ನ ತಗೋ ಅಣ್ಣ, ತೋರಣ್ಣ.
ದೋಸ್ತ ಹಂಗ್ಯಾಕ್ ಮಾಡ್ತಾನೋ ನನ್ನ ಮಗಳಿಗೆ?
ಯಾಕೆ ಮಾಡ್ದ ನಾನು ಕೇಳುವ.
ಓ ಯಾಕೋ ಹಂಗ್ಯಾಕ್ ಮಾಡ್ತಿ?
ಹೊಡಿತಮ್ಮ ಇವ್ನ.
ಚೂಡಾಸ್ತಿಯಲ್ಲ ನನ್ನ ಮಗಳಿಗೆ, ಹಂಗ್ಯಾಕ್ ಮಾಡ್ತೀನಿ?
ಯಾರನ್ನ?
ಹಿಂಗ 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 ಉಬ್ಬಾಡ್ಸೋದ ಕಣ್ಣು ಇದ್ ಮಾಡ್ದ.
ಏಯ್ ಇದನ್ನ ತಗೋ ತಗೋ, ಎತ್ತಿ ಇಲ್ಲಿ ತಲೆ ಮ್ಯಾಗ ಗಿಡ ಯವ್ವ
ಏಯ್ ಬಾಡ್ಸ್ ಒಂದ್ ಸತಿ ಎಲ್ಲಾರ.
ಯಾಕೋ ದೋಸ್ತ ಸರಿ ಇದ್ದಾಗಿಲ್ಲ, ಯಾಕ ಹಾಕೋ ದೋಸ್ತ ಬರ್ತಾ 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 ಹಾಕೋ ದೋಸ್ತ, ಹಾಕ್ ಬರ್ತಾ ಬರ್ತಾ ಬರ್ತಾ.
ಬಾ ಬರ್ರಿ ಹಾಕ್ರ.
ಅವ ಅಣ್ಣನಂತೂ ಹೋದ, ಲಗೇಜ್ ಅಷ್ಟು ನೀನ ಹೊತ್ಕೊಂಡ್ಬಿಡು.
ನಾನಂಕರ ಒಳ್ಳೆ ಲಗೇಜ ನನ್ನ ಬಟ್ಟೆ ಪಟ್ಟೆ ಎಲ್ಲ ತಗೊಂಡ್ ಓಡಿ ಹೋಗ್ಯಾನ. ಅಲ್ಲಿ ಅದ್ರಾಗ ಮದುವೆ ಮನ್ಯಾಗ ಹುಡುಗಿಯರ ಪುಡುಗಿಯರ ಅಂದಿನೆಲ್ಲ ದೋಸ್ತ, ಅದಕ್ಕ ನಾನು ನಿಂಗೆ ಬರಲ್ಲ, ನಾ ಲಗ್ನ ಮನೆಗೆ ಬರ್ತೀನಿ.
ಹ್ಮ್ ಹ್ಮ್
ಊರ್ ಹತ್ರ ಬಂದ್ರಿ ನೀವು ತಗೊಂಡ್ ಹೋರಿ, ನಾ ಲಗ್ನ ಮನೆಗೆ ಬರ್ತೀನಿ ಅಂತ.
ಬಾರೋ ಮರ, ಲಗ್ನಕ್ ಬರ್ಲಿಕ್ಕೆ ಬರ ಇಲ್ಲಿ ನೋಡ್ಕೊಂಡು ಒಮ್ಮ
ಏ ಒಳ್ಳೆ ದೋಸ್ತ, ಚೈನಿ ಚೈನಿ ಆಗಿ ಬರ್ತೀನಿ, ಚೈನಿ ಚೈನಿ ಆಗಿ ಬರ್ತೀನಿ ನಾನು ದೋಸ್ತ, ನೀವು ಹೋರಿ.
ಒಳ್ಳೆ ಬಸ್ ಹೊಡೀತು, ಒಳ್ಳೆ ಬಸ್ ಹೊಡೀತು.
ಬಾರೋ.
ಇಲ್ಲ ಇಲ್ಲ ದೋಸ್ತ, ನೀವು ಹೋರಿ.
ಬರ್ರಿ ಬರ್ರಿ ಬಿಟ್ಟು ಬಿಡತ್ ನೀ ಇಬ್ಬರ ಕಾಲ ಹೇಳಿದೆ ಹೋಗೋಣ, ಬಸ್ ಹೋಗ್ಬಿಡೋಣ, ಹೋಗೋಣ ಕಾರ್ ಮಾಡ್ಕೊಂಡು
ಏ, ನಡಿ, ಹೋಗು, ಬರ್ರಿ. ನೀ ಮಾಡಿದ ತಪ್ಪದ, ನಾನಲ್ಲ.
ಆತ್ ಬರ್ರಿ, ಹೋಗ್ ಬರ್ರಿ, ಬಿಡ ಬರ್ರಿ.
ನೀವ ಮಾಡಿದ ತಪ್ಪು, ಸುಮ್ನಿರ್ರಿ ಬಾ.
ಅಲ್ಲಿ ಬೇಳತ್ತ ನಿಮ್ಮ ಅವ್ವ ಬೇಯ್ತಾಳ, ಬಾ ಸುಮ್ ಕುಂದ್ರಕತ್ ಬರ್ರಿ.
ಬರ್ರಿ ಬರ್ರಿ.
ಎತ್ತಿ ಎತ್ತಿ ಎತ್ತಿ
ಏ ಯಮ್ಮ, ಯಮ್ಮ.
ಬರ್ರಿ ಹೋಗ.
ಈಗ ಬಂದ್ರೆ ಎಲ್ಲ ಲಗ್ನ ಮುಗ್ದಿಂದ ಬರ್ರಿ ನೀವು, ಎಲ್ಲ ಮುಗ್ದಿಂದ ಬಂದ್ಬಿಡ್ರಿ. ಹಾ, ಈಗೆಲ್ಲ ಬರುದು ಅಡ್ವಾನ್ಸ್ ಬರ್ಬೇಕು.
ಅತ್ತಾರ ಬಸ್ ತಪ್ಪಿಡ್ತ್ರಿ, ಎರಡ್ ನೂರ್ ಕಿಲೋಮೀಟರ್ ನಡ್ಕೊಂತ ಬಂದ್ಬಿಟ್ಟಿವ್ರಿ.
ಏನಪ್ಪ ಉಳ್ಕೊತ ಬಂದ್ ಬರ್ಲಿಕ್ರಿ?
ಎಲ್ಲಿ ಉಳ್ಕೊಂತ ಬರ್ತೀರಿ ಅತ್ತಾರ? ಮಿಕ್ ಬಿಡೋದ್ ನಮ್ಗ.
ಇಲ್ ಬೇವ, ಜಲ್ದಿ ಬರಾಕತ್ತಿದ್ವಿ, ಬಸ್ ತಪ್ತು. ಇವ್ರ್ ನೋಡಿದ್ರ ಅಲ್ಲೇ ಹೊಲ್ದಾಗ ಹೋಗಿ ಕೆಲಸ ಮಾಡ್ಕೊಂಡ್ ಕೂತಿದ್ರು. ನನಗಂತೂ ಇವ್ರ ಸಂಬಂಧ ಸಾಕಾಗ್ ಹೋಗ್ಬಿಟ್ಟೈತಿ.
ಇವ ಲಗ್ನ ಮುಗಿದು ಕರ್ಕೊಂಡ್ ಬಂದಿ ಅಲ್ಲ, ಮಂದಿರ ಏನಂತಾರ? ಬರೋ ಹೊರಗತ್ತಿಲ್ಲ, ಒತ್ತಿಗೆ ಎತ್ತಿದ್ದಿ ನೀನು. ಆ ಅರು ಆಗ್ಬೇಕಪ್ಪ ಹಿಂಗ. ಈ ಲಗ್ನ ಮುಗಿದು ಕರ್ಕೊಂಡ್ ಬಂದ್ರ ಮಂದಿರ ಏನಂತಾರ ನಿಮಗ? ನೀವು ತಲೆ ಸಿಕ್ಕಣ ಅಂತ ಸಿಕ್ಕಣ ಅಂತಾರ ನಮಗ.
ಯಾಕ್ ಬೇತಿ ಎದ್ ನಿಂತಿಯಲ್ಲ ಮನೆ ಏನ್ ಬಡಿಬೇಕ ಮಾಡಿ ಏನ? ಯಾಕ್ ತಿಳಿತ್ ನಿನಗೆಲ್ಲ? ಆ ಮಕ್ಳನ್ ಕರ್ಕೊಂಬಂದಿ, ಎಲ್ಲ ಕರ್ಕೊಂಬಂದಿ, ಸ್ವಲ್ಪ ಲೇಟ್ ಆಗೈತಿ.
ಆ ಮಕ್ಕಳ ಟಪರ್ ಮಾಡ್ತಿದ್ರು ಹೋಗ್ಬೇಕು. ಮಗಳ ಲಗ್ನಕ್ಕ ಅಕ್ಕಿ ಕಳಕ್ ಬರ್ಲಿಲ್ಲ. ಆ ಎಲ್ಲ ಮುಗಿದು ಕರ್ಕೊಂಡ್ ಬಂದ್ರಿ, ಮತ್ತೆ ಹೋಗುತ್ತಿಲ್ಲ. ನಡಿ ದೊಡ್ಡ ಮಗಳು ಬೀಳ್ತೀನಿ, ಹೋಗ್ಬಿಡ ಹೊರಗ.
ಅಷ್ಟ್ ಮಾತಾಡೋರು ನಿನ್ ಮಗಳನ್ನ ನಿನ್ ಮೊಮ್ಮಗಳನ್ನ ಮನ್ಯಾಗ ಇಟ್ಕೋ, ನಾ ಹೊಕ್ಕೀನಿ.
ಹೋಗಿ ಎಲ್ಲ ಲಗ್ನ ಮುಗಿದು ಬಂದಿದೆ ಈಗ. ಈಗ ಹೆಂಡ್ರು ಬೇಡ, ಮಕ್ಕಳು ಬೇಕಾ, ಬೇಕಾದ ಬರ್ತಿದ್ದೆ. ನಡಿ ಬನ್ನಿ, ನಡಿ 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 ನಡಿ.